Dance ಮಾಡುವಾಗ ಎದೆ ಹಿಡಿದುಕೊಳ್ಳುತ್ತಿದ್ದ ರಾಕೇಶ್ ಪೂಜಾರಿ ಇವರ ಕೊನೆಯ ವಿಡಿಯೋ ನೋಡಿ ನಿಜಕ್ಕೂ ಎದೆ ಜಲ್ಲಂತೆ ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಗೆಳೆಯರೊಬ್ಬರ ಮೆಹಂದಿ ಕಾರ್ಯಕ್ರಮಕ್ಕೆ ರಾಕೇಶ್ ಪೂಜಾರಿ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ರು. ಗೆಳೆಯರ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭರ್ಜರಿಯಾಗಿ ಡ್ಯಾನ್ಸ್ ಮಾಡಿದ್ರು. ಮಧ್ಯರಾತ್ರಿಯವರೆಗೂ ಅವರು ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದ್ರು. ದಿಢೀರ್ ಭೇಟಿ ನೀಡಿ ಸಂತಸದಲ್ಲಿದ್ದಂತಹ ರಾಕೇಶ್ ಸಾವು ಕಂಡು ಸ್ನೇಹಿತರು ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. ಡ್ಯಾನ್ಸ್ ಮಾಡೋ ವೇಳೆ ಅವರು ಎದೆ ಹಿಡಿದುಕೊಳ್ತಿರೋದು ಕಂಡು ಬಂದಿರುವಂತಹ ವಿಡಿಯೋ ಇದು. ಸದ್ಯ ಇದೀಗ ಕಾಮಿಡಿಯಲ್ಲಿ ಫೇಮಸ್ ಆಗಿರುವಂತಹ ರಾಕೇಶ್ ಪೂಜಾರಿ ಅವರು ಇದೀಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಕೇಳಿ ಅನೇಕ ಚಲನಚಿತ್ರದ ನಟ ನಟಿಯರು ಇದೀಗ ಆತಂಕಕ್ಕೆ ಒಳಗಾಗಿದ್ದಾರೆ. ಹೌದು, ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿಯಾಗಿ ಹೃದಯಾಘಾತ ಬರ್ತಿರುವುದನ್ನು ಕೂಡಿ ಅನೇಕರು ಕೂಡ ಕಣ್ಣೀರನ್ನು ಇಟ್ಟಿದ್ದಾರೆ. ಮನೆಯಲ್ಲಿ ತಂಗಿಯ ಮದುವೆ ಮಾಡುವ ಆಸೆಯನ್ನ ಕಂಡಿದ್ದಂತಹ ರಾಕೇಶ್ ಪೂಜಾರಿ ಇದೀಗ ಡ್ಯಾನ್ಸ್ ಮಾಡುವ ವೇಳೆ ಇದೀಗ ಎದೆಯನ್ನ ಹಿಡಿದುಕೊಳ್ತಾ ಇದ್ರು. ಆದರೆ ಇವರ ಕೊನೆಯ ವಿಡಿಯೋ ನೋಡಿ ಅನೇಕರೇ ಗಾಬರಿಗೊಂಡಿದ್ದಾರೆ ವೀಕ್ಷಕರೇ. ಅಲ್ಲಿದ್ದಂತಹ ಸ್ನೇಹಿತರು ಕೂಡ ಶಾಕ್ ಆಗಿದ್ದಾರೆ. ಬಹಳ ಫೇಮಸ್ ಕಾಮಿಡಿ ನಟ ಆಗಿರುವಂತಹ ರಾಕೇಶ್ ಪೂಜಾರಿ ಅವರ ಈ ಒಂದು ವಿಚಾರವನ್ನ ಕೇಳಿ ಸ್ವತಃ ರಕ್ಷಿತಾ ಅವರೇ ಕಣ್ಣೀರನ್ನ ಇಟ್ಟಿರುವಂಥದ್ದು. ಕೆಲವೊಂದಿಷ್ಟು ನಟ ನಟಿಯರು ಕೂಡ ಬೇಸರವನ್ನ ಹೊರಹಾಕಿದ್ದುಂಟು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೆ ವೀಕ್ಷಕರೇ. ನೀವು ಕೂಡ ನಟ ಕಾಮಿಡಿ ನಟ ಆಗಿರುವಂತಹ ರಾಕೇಶ್ ಪೂಜಾರಿ ಅವರ ಅಭಿಮಾನಿಗಳಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬೇಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸದ್ಯ ಕಾಂತಾರ ಚಾಪ್ಟರ್ ಒನ್ ಒಂದು ಸಿನಿಮಾವನ್ನು ಕೂಡ ಮುಗಿಸಿದ್ರು ರಾಕೇಶ್ ಪೂಜಾರಿ ಅವರು. ಸದ್ಯ ಈ ರೀತಿಯ ದೊಡ್ಡ ಆಘಾತಕ್ಕೆ ಚಿತ್ರರಂಗ ಮುಳುಗಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.